ಚಾಮರಾಜನಗರದ ಪತ್ರಿಕಾ ಭವನದಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ ಬಿಜೆಪಿ ಮುಖಂಡ ಕೂಡ್ಲೂರು ಶ್ರೀಧರ್ ಮೂರ್ತಿರವರು, ನಾನು ಕಳೆದ 22 ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಪಕ್ಷ ಸಂಘಟನೆ ಮಾಡುತ್ತಾ ಬಂದವನು. ಹೊಸದಾಗಿ ಸೇರ್ಪಡೆಗೊಂಡಿದ್ದವರೆಲ್ಲರಿಗೂ ಎಂಎಲ್ಎ ಮತ್ತು ಎಂಪಿ ಟಿಕೆಟ್ ಮತ್ತು ಇತರೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನಗಳು ನೀಡಿದ್ದಾರೆ. ಆದರೆ ನಾನು ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗದೆ ಸತತವಾಗಿ ಪಕ್ಷ ಸಂಘಟಿಸುತ್ತಾ ದುಡಿಯುತ್ತಾ ಬಂದಿದ್ದೇನೆ. ಬಿಜೆಪಿ ಪಕ್ಷ ನನ್ನ ಕಾರ್ಯಗಳನ್ನು ಪರಿಗಣಿಸಿ ಈ ಬಾರಿ ನನಗೆ ಚಾಮರಾಜನಗರ ಲೋಕಸಭಾ ಟಿಕೆಟ್ ನೀಡಬೇಕು ಎಂದು ಒತ್ತಾಯಿಸಿದರು. ಇದೇ ವೇಳೆ ಅವರು ನಗರದಲ್ಲಿ ಕೇಂದ್ರ ಸರ್ಕಾರ 10 ವರ್ಷಗಳ ಸಾಧನೆ ಕುರಿತ ಕರಪತ್ರ ಬಿಡುಗಡೆಗೊಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಶ್ರೀನಿವಾಸ್, ಜಯಶಂಕರ್, ಚಂದ್ರಶೇಖರ್, ಮಹದೇವಯ್ಯ, ಶ್ರೀನಾಥ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಜೊತೆಯಲ್ಲಿ ನಾನು ಕೊಳ್ಳೇಗಾಲದ 5,000 ಜನ ಸೇರಿಸಿ ನಾನು ಮೈವಿ ಚಂದ್ರಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ನಾನು ಭಾರತೀಯ ಜನತಾ ಪಾರ್ಟಿಯನ್ನು ಸೇರಿದೆ. ಆ ಸಂಘಟಕರಂತವರು ಕೂಡ್ಲು ಶ್ರೀಧರ್ ಮೂರ್ತಿ. ಹಾಗಾಗಿ ನಾನು ಅನೇಕ ಸಾರಿ ಬಿಜೆಪಿಗೆ ನಂಜನಗೂಡು ಇರ್ಬೋದು ಅಥವಾ ಕೊಳ್ಳೇಗಾಲದಲ್ಲಿ ಸುಮಾರು 2009ರಿಂದ ಕೂಡ ನಾನು ಪ್ರಯತ್ನ ಮಾಡಿ, 2004ರಿಂದ ಪ್ರಯತ್ನ ಮಾಡಿ ನನಗೆ 3-4 ವರ್ಷಗಳು ಕೂಡ ನನಗೆ ಯಾವುದೇ ಟಿಕೆಟ್ ಸಿಕ್ಕಿಲ್ಲ. ಹಾಗಾಗಿ ಬಂದು ಈಗ ನಮಗಿಂತ ಕಡಿಮೆ ಬಂದಂತಹ ಜನ, ಅದು ಶ್ರೀ ಕೃಷ್ಣಮೂರ್ತಿ ಇರ್ಬೋದು, ಶ್ರೀನಿವಾಸ್ ಪ್ರಸಾದ್ ಇರ್ಬೋದು, ನಂಜುಂಡಸ್ವಾಮಿ ಅವರು ಇರ್ಬೋದು. ನಂಜುಂಡಸ್ವಾಮಿ ಅವ್ರಿಗೆ ಮತ್ತು ನಮ್ಮ ಇವರು ಮತ್ತು ಕೃಷ್ಣಮೂರ್ತಿಯವ್ರು ಬಂದರು ಪಾರ್ಟಿಗೆ, ಅವ್ರಿಗೆ ರಾಜ್ಯಪಾಲರ ಮಗ ಅನ್ನೋ ಕಾರಣಕ್ಕೋಸ್ಕರ ಅವ್ರಿಗೆ MLA ticket ಕೊಡಲಿಲ್ಲ, MP ticket ಕೊಟ್ಟರು ಅವರು. ಮತ್ತು ಶ್ರೀನಿವಾಸ್ ಪ್ರಸಾದ್ ಅವರು ಅವ್ರಿಗೂ ಕೂಡ MP ಎಲೆಕ್ಷನ್ಲಿ MP ಅವ್ರನ್ನು ಕೂಡ BJP ಗುರುತಿಸಿ ಅವ್ರಿಗೆ MLAಗೆ ನಂಜನಗೂಡಿಗೆ MLA ticket ಕೊಟ್ಟರು. ಅನಂತರ ಅವ್ರಿಗೆ ಚಾಮರಾಜನಗರ ಲೋಕಸಭೆ ಟಿಕೆಟ್ ಕೊಟ್ಟರು. ಅವರೆಲ್ಲರಿಗಿಂತ ಸೀನಿಯರ್ ಮನುಷ್ಯ ನಾನು. ಬಿಜೆಪಿನಲ್ಲಿ ಅನೇಕ ಹುದ್ದೆಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ, ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೇನೆ. ನಾನು ಸುಮಾರು 22 ವರ್ಷದ ಕಾಲದಿಂದ ಕೂಡ ನಾನು ಇಲ್ಲಿ ಕೆಲಸ ಮಾಡ್ಕೊಂಡು ಬಂದು ನಮ್ಗೆ ಇದುವರೆಗೂ ಕೂಡ MLAಗಳಾಗಲಿ, MPಗಳಾಗಲಿ ಅಥವಾ ನಿಗಮ ಮಂಡಳಿಗಳಾಗಲಿ ಯಾವುದು ಕೂಡ ಅವರು ನಮಗೆ ಈ ಪಕ್ಷ ನಮಗೆ ಒಂದು ಅವಕಾಶನ ನೀಡಿಲ್ಲ. ಹಾಗಾಗಿ 2024 ಇವತ್ತು ಶ್ರೀನಿವಾಸ್ ಪ್ರಸಾದ್ ಅವರು ನಿಲ್ಲಲ್ಲ ಅಂತ ಹೇಳಿದ್ರಲ್ಲ, ಈ ಕಾರಣಕ್ಕೋಸ್ಕರ ನಾವು ಚಾಮರಾಜನಗರ ಜಿಲ್ಲೆಯ ನಾನು MA ಪದವೀಧರನಾಗಿದ್ದೇನೆ. ಪರಿಶಿಷ್ಟ ಜಾತಿ ಬಲಗೈ ವಿಭಾಗದ ಒಬ್ಬ ಉತ್ತಮವಾದ ನಾಯಕತ್ವವನ್ನು ಹೊಂದಿರತಕ್ಕಂಥವನು, ಅನೇಕ ಸಾವಿರಾರು ನೂರಾರು ಚಳವಳಿಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಜನಸಾಮಾನ್ಯರಿಗೆ ಭಾರಿ ಹತ್ತಿರದಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾನು ಇರೋದ್ರಿಂದ ದಯಮಾಡಿ ನನಗೆ ಈ ಬಾರಿ 2024ರ ಲೋಕಸಭಾ ಒಂದು ಚುನಾವಣೆಗೆ ನಾನು ಸ್ಪರ್ಧಿಸಲು ವರಿಷ್ಠರು ಜಿಲ್ಲೆಯಿಂದ ತಾಲೂಕು ಹಾಗೂ ಜಿಲ್ಲೆ ಮತ್ತು ರಾಜ್ಯ ಮಟ್ಟದ ಒಂದು ಕೇಂದ್ರ ಮಟ್ಟದ ವರಿಷ್ಠರು ಈ ಒಂದು ವಿಚಾರವನ್ನು ಪರಿಗಣಿಸಿ ನನಗೆ ಈ ಬಾರಿ 2024ರ ಒಂದು ಲೋಕಸಭಾ ಚಾಮರಾಜನಗರ ಲೋಕಸಭಾ ಚುನಾವಣೆಗೆ ನನಗೆ ಸ್ಪರ್ಧಿಸಲು ನನಗೊಂದು ಅವಕಾಶನ ಕಲ್ಪಿಸ್ಕೊಡ್ಲೇಬೇಕು ಅನ್ನೋ ವಿಚಾರನ ನಾನು ತಿಳಿಸೋಕ್ಕೆ ಇಚ್ಛೆಪಡ್ತೇನೆ. ಅನೇಕ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ರು. ಜೊತೆಗೆ ಇವತ್ತು ನರೇಂದ್ರ ಮೋದಿಯವರು 2024ರ ಒಂದು ವರೆಗೂ ಕೂಡ ಇವರಿಗೆ ಅನೇಕ ಆರೋಗ್ಯ ಸಮಸ್ಯೆ ಇರ್ಬೋದು ಅಥವಾ ಆಯುಷ್ಮಾನ್ ಭಾರತ ಇರ್ಬೋದು, ಎಲ್ಲ ಸುಮಾರು ಸಾವಿರಾರು ಜನರು ಹಸಿವಿಲ್ದೇ ಎಲ್ರಿಗೂ ಊಟ ಸಿಗಬೇಕು ಅನ್ನೋ ಒಂದು ವ್ಯವಸ್ಥೆ ಇರ್ಬೋದು, ಅನ್ನ ಭಾಗ್ಯ ಇರ್ಬೋದು, ಇಂತಹ ಅನೇಕ ಕಾರ್ಯಕ್ರಮಗಳನ್ನು ಅವರು ಮತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಒಂದು ಪಂಚತೀರ್ಥ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಕಾಂಗ್ರೆಸ್ ಪಕ್ಷನ ಅವರು ಒಂದು ಮಾತು ಹೇಳ್ತಾರೆ, ಇದು ಸುಟ್ಟ ಮನೆ, ನೀವು ಕಾಂಗ್ರೆಸ್ಗೆ ಜೈನಾದರೆ ಇದು ಸುಟ್ಟಿರ್ತಕ್ಕಂಥ ಮನೆ, ನೀವು ಕೂಡ ಸುಟ್ಟೋಗ್ತೀರಿ ಅನ್ನೋ ವಿಚಾರಣೆಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಆದರೆ ಅಂಬೇಡ್ಕರ್ ಅವ್ರಿಗೆ ಅವರು ಊತಾಕಕ್ಕೂ ಜಾಗ ಕೊಡಲಿಲ್ಲ. ಅವರು ಅಂಬೇಡ್ಕರ್ನವ್ರನ್ನ ಕಾಂಗ್ರೆಸ್ನವರೇ ನಿಲ್ಲಿಸಿ, ಒಬ್ಬ ಪಾರ್ಟಿನ ನಿಲ್ಲಿಸಿ ಸೋಲಿಸಿ ಅವ್ರನ್ನೀಗ ಕರಡು ಸಮಿತಿ ಅಧ್ಯಕ್ಷರು ಮಾಡಲಿಕ್ಕೆ ಅವರು ಬೇಡ, ಇದು ಅಂಬೇಡ್ಕರ್ ಬೇಡ ಅನ್ನೋ ಒಂದು ವಿಚಾರಣೆಗೆ ಪ್ರಸ್ತಾಪ ಮಾಡಿ ಅವ್ರನ್ನ ಎಲೆಕ್ಷನಲ್ಲಿ ಸೋಲಿಸ್ತಾರೆ. ಸೋಲಿಸಿದ ಸಂದರ್ಭದಲ್ಲಿ ಮುಸ್ಲಿಂ ಜನಾಂಗದ ಏನು ನಾವು ಬಂಗಾಳ ದೇಶ ಅಂತ ನಾವು ಏನು ಕರಿತೀವೋ ಆ ಬಂಗಾಳ ದೇಶದಲ್ಲಿರ್ತಕ್ಕಂಥ ಜನರ ಒಬ್ಬರನ್ನ ಗೆದ್ದಿರ್ತಕ್ಕಂಥವ್ನಿಗ ರಾಜೀನಾಮೆ ಕೊಡಿಸಿ ಬಂಗಾಳ ದೇಶಕ್ಕೆ ಅವರು ಎಲೆಕ್ಷನ್ ನಿಲ್ಲಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಗೆಲ್ಲಿಸಿ ಆರಿಸಿ ಕಳಿಸ್ತಾರೆ. ಆವಾಗ ಆರಿಸಿ ಕಳಿಸಿದ ಮೇಲೆ ಅವರು ಬಾಬಾ ಸಾಹೇಬರು ಈ ಕರಡು ಸಮಿತಿಯ ಅಧ್ಯಕ್ಷರಾಗೋದಕ್ಕೆ, ಕರಡು ಸಮಿತಿಗೆ ಎಂಟ್ರಿ ಆಗೋಕ್ಕೆ ಒಂದು ಅವಕಾಶ ಸಿಗುತ್ತೆ. ಹಾಗಾಗಿ ನಾನು ಅವ್ರನ್ನೀಗ ನಾನು ಸ್ಮರಿಸ್ತೇನೆ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಇವತ್ತು ಬಾಬಾ ಅಥವಾ ಸಂವಿಧಾನವನ್ನು ಬರೆದ್ರೆ ಇವತ್ತು ಸಂವಿಧಾನ ಸಹ ಬಾಬಾ ಸಾಹೇಬರು ಬರೆಯೋಕ್ಕಾಗ್ತಿಲ್ಲ. ಈ ಒಂದು ಸಂದರ್ಭನ ನಾನು ಮತ್ತೊಮ್ಮೆ ಬಾಬಾ ಸಾಹೇಬ್ರನ್ನ ನೆನೆಸ್ಕೊತಾ, ಮತ್ತು ಏನು ನಮ್ಮ ನರೇಂದ್ರ ಮೋದಿಯವರು ಸುಮಾರು ಅನೇಕ ಕಾರ್ಯಕ್ರಮಗಳನ್ನ ಈ ದೇಶಕ್ಕೆ, ರಾಜ್ಯಕ್ಕೆ ಮತ್ತು ಈ ಜನಸಾಮಾನ್ಯರಿಗೆ ಕೊಟ್ಟಿದ್ದಾರೋ ಈ ಒಂದು ಕಾರ್ಯಕ್ರಮವನ್ನು ನಾನು ಇವತ್ತು ಈ ನಮ್ಮ ಪತ್ರಿಕಾ ಭವನದಲ್ಲಿ ಬಿಡುಗಡೆ ಮಾಡೋಕ್ಕೆ ತಮ್ಮನ್ನು ಮನವಿ ಮಾಡ್ಕೊತಾ ಈ ಕಾರ್ಯಕ್ರಮದಲ್ಲಿ ಇದನ್ನು ಕೂಡ ಜೊತೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಈ ಕಾರ್ಯಕ್ರಮನ ಬಿಡುಗಡೆ.
ಸರ್ ಹತ್ರ ಸರ್.
ಇದು ಮನೆ ಮನೆಗೆ ತಲುಪುವಂಥ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ ಸರ್.
ಸರ್ ಸ್ವಲ್ಪ ಹತ್ರ.
ನಾಳೆಯಿಂದಲೇ ಎಲ್ಲ ಪ್ರತಿ ಏನು ಚಾಮರಾಜನಗರ ಜಿಲ್ಲೆ ಏನಿದೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಈ ಒಂದು ಪತ್ರಿಕೆಯನ್ನು ಮನೆ ಮನೆಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆನೂ ಕೂಡ ಮಾಡ್ತೀವಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೀವಿ. ಎಲ್ಲರೂ ಸಹಕಾರ ನೀಡಬೇಕು ಅಂತ ಕೇಳ್ತೀನಿ.